ಭಾರತ ದೇಶದ ಪಾದಗಳ ಅಡಿಯಲ್ಲಿ ನಿಂತ್ಕೊಂಡು ಗೆಟಪ್ ಇಂಡಿಯಾ ಅಂತಂದ್ರು. ಇಂಡಿಯಾ ಎದ್ದು ಅವರ ಮಾತುಗಳನ್ನು ಕೇಳ್ತು. ಅವರೇ ಹೇಳಿದ್ರು, ನನ್ನ ಮಾತುಗಳನ್ನು ಕೇಳಿ ಐವತ್ತು ವರ್ಷದಲ್ಲಿ ನಿಮ್ಮ ಎಲ್ಲಾ ಕಷ್ಟಗಳಿಂದ ಪಾರಾಗ್ತೀರಿ. ಸರಿಯಾಗಿ ಐವತ್ತು ವರ್ಷಕ್ಕೆ ನಮಗೆ ಸ್ವಾತಂತ್ರ್ಯ ಬಂತು. ಒಂದು ದೇಶ, ಆ ಕಡೆ ಪಾಶ್ಚಾತ್ಯ ಜಗತ್ತು, ಈ ಕಡೆ ಇಂಗ್ಲೆಂಡ್ ಮತ್ತು ಆ ಕಡೆ ಅಮೆರಿಕ, ಸ್ವಾಮಿ ವಿವೇಕಾನಂದರನ್ನ ಕಂಡು ಅವರು ಹೇಳಿದ್ದೇನು ಗೊತ್ತಾ? ಅವರನ್ನು ಕಂಡು ಅನುಭವಿಸಿದ್ದೇನು ಗೊತ್ತಾ? This is the truth we were searching for for the past several thousands of years. ಸಾವಿರಾರು ವರ್ಷಗಳಿಂದ ನಾವು ಹುಡುಕ್ತಾ ಇದ್ದಂತ ಸತ್ಯಗಳು ಇದು. ಯಾಕೆ? ಅವರಿಗೆ ಬೇಕಿತ್ತು ಸೈನ್ಸ್, ಅವರಿಗೆ ಬೇಕಿತ್ತು ಯೂನಿವರ್ಸಾಲಿಟಿ, ಅವರಿಗೆ ಬೇಕಾಗಿತ್ತು ರ್ಯಾಷನಾಲಿಟಿ, ಅವರಿಗೆ ಬೇಕಾಗಿತ್ತು ಎಲಿವೇಟಿಂಗ್ ಥಾಟ್ಸ್. ಅದು ಯಾವುದೇ ಸಿಕ್ಕಿರ್ಲಿಲ್ಲ. ಸ್ವಾಮೀಜಿಯನ್ನು ನೋಡಿ ಯಾವ ಊರಿಗೆ ಹೋದರೂ ಕೂಡ ಆ ಊರಿನ ಯಾವ ಸಭಾಂಗಣಗಳು ಹಿಡಿಸ್ತಾ ಇರಲಿಲ್ಲ. ಅವರ ಮಾತುಗಳನ್ನು ಕೇಳೋದಕ್ಕೆ ಬರ್ತಾ ಇದ್ದಂತ ಜನರು, ಸರ್ಕಸ್ ಟೆಂಟ್ಗಳು ಕೂಡ ಹಿಡಿಸ್ತಾ ಇರಲಿಲ್ಲ. ಅವರು ಬೀದಿಗೆ ನಡ್ಕೊಂಡು ಹೋದ್ರೆ ಅವರು ನೋಡೋದಕ್ಕೆ ಮನೆಯಲ್ಲಿ ಊಟ ಮಾಡ್ತಾ ಇದ್ದವರು, ಅಂಗಡಿಗಳು ಖರೀದಿ ಮಾಡ್ತಾ ಇದ್ದವರು ಓಡಿ ಬಂದು ಅವರು ನೋಡ್ಬೇಕು, ಮುಟ್ಟಬೇಕು ಅಂತ ಹೇಳಿ ಬೀದಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾ ಇದ್ರು ನ್ಯೂಯಾರ್ಕ್ ನಗರದಲ್ಲಿ. ಏನಂತ ಇದೆ ಅವರಲ್ಲಿ? ಏನಂತ ಇದೆ? ಹೋದ ಪ್ರಾರಂಭದಲ್ಲಿ ಹೋಟೆಲ್ ನಲ್ಲಿ ಉಳ್ಕೊಳ್ಳೋದಕ್ಕೆ ಯಾವ ವ್ಯಕ್ತಿಗೆ ರೂಮ್ ಕೊಟ್ಟಿರ್ಲಿಲ್ವೋ ಆ ವ್ಯಕ್ತಿ ಇದ್ದಕ್ಕಿದ್ದಂತೆ ಅತ್ಯಂತ ಮುಂದುವರೆದ ದೇಶದ ಮಹಾ ಇಂಟೆಲಿಜೆನ್ಷಿಯ ಮನಸ್ಸುಗಳನ್ನ ಗೆಲ್ತಾನೆ. ಯಾಕೆ ಗೆಲ್ತಾನೆ ಅಂದ್ರೆ ಅವರಿಗೆ ಭಾರತೀಯ ಚಿಂತನೆಯನ್ನು ಅವರು ಹೇಳಿದ್ರು. ಇಷ್ಟು ದಿನ ಯಾರು ಹೇಳಿರ್ಲಿಲ್ಲ. ಇಲ್ಲಿ ಇಲ್ಲಿಗೆಲ್ಲ ಸ್ಲಮ್, ಒಂದು ಊರಿನ ಸ್ಲಮ್ಗಳು ಏನಿದೆ ಅಂತ ಹೇಳಿದ್ರು. ಇಂಡಿಯಾ ದೇಶದ ದೋಷಗಳೇನು, ಇಲ್ಲಿರ್ತಕ್ಕಂಥ ಸಾಧನ ಪದ್ಧತಿ, ಇಲ್ಲಿರ್ತಕ್ಕಂಥ ಕ್ಯಾಸ್ಟ್ ಸಿಸ್ಟಮ್, ಇಲ್ಲಿರ್ತಕ್ಕಂಥ ಅನ್ಟಚಬಿಲಿಟಿ, ಇದೇ ಇಂಡಿಯಾ ಅಂತ ಹೇಳಿದ್ದಾಯ್ತು ನಾಲ್ಕು ವರ್ಷಗಳಿಂದ ಪಾಶ್ಚಾತ್ಯ ಪ್ರಪಂಚಕ್ಕೆ. ಯಾವಾಗ ವಿವೇಕಾನಂದರು ಅವರು ನೋಡಿದ್ರು, ಅವ್ರ ಭಾವನೆ ಏನಾಯ್ತು ಗೊತ್ತಾ? ಯಾವ ಇಂಡಿಯಾ ಬಗ್ಗೆ ನಾವು ಏನೇನೋ ತಿಳ್ಕೊಂಡಿದ್ವೋ ಆ ಇಂಡಿಯಾದಿಂದ ಬಂದವನೇ ಈತ. ಹಾಗಾದ್ರೆ ಏನ್ ತಿಳ್ಕೊಂಡಿದ್ರು ಇಲ್ಲಿವರೆಗೂ ನೀವು? ಅದನ್ನೇ ಇವತ್ತು ನಮ್ಮ ವಿದ್ಯಾರ್ಥಿಗಳು ತಮ್ಮ ಹಿಸ್ಟ್ರಿ ಪುಸ್ತಕದಲ್ಲಿ ತಿಳ್ಕೊಳ್ತಾ ಇರೋದು. ನಾವೊಂದು ಸೋತ ಜನಾಂಗ, ಕೈಲಾಗದ ಜನಾಂಗ, ಇಲ್ಲಿ ಇದ್ಕೊಂಡು ಏನ್ ಮಾಡ್ಬೇಕು? ಸಾಧ್ಯ ಆದಷ್ಟು ಬೇಗ ಅಮೆರಿಕಕ್ಕೆ ಹೋಗೋಣ, ಇನ್ನೊಂದ್ ಕಡೆ ಏನಾದ್ರೂ ಹೋಗೋಣ, ಇಲ್ಲಿ ಇದ್ಕೊಂಡು ಏನ್ ಪ್ರಯೋಜನ? ಯಾರು ಉದ್ಧಾರ ಆಗಿದ್ದಾರೆ? ಏನ್ ಸಾಧನೆ ಮಾಡಬೇಕು ಈ ದೇಶ? ಎಲ್ಲಾ ದೋಷಗಳ ರಾಶಿ ಇದೆ. ಇದೇ ತರ ನಮ್ಮ ದೇಶ ನಮ್ಮ ಹುಡುಗನ ಹೇಳಿರೋ ನಮ್ಮ ಪುಸ್ತಕಗಳಲ್ಲಿ. ಇದೆಲ್ಲ ತರ ಎಲ್ಲ ಕಡೆ ಬೆಂಗಳೂರು ಸಾಗ್ತಾ ಇರ್ತಕ್ಕಂಥದ್ದು. Is this India? No, Rabindranath Tagore, another Nobel Prize, first man to get Nobel Prize in the whole Asia, Rabindranath Tagore, ಇವತ್ತಿನ ನೊಬೆಲ್ ಪ್ರಶಸ್ತಿ ವಿಜೇತರು ಹೇಳ್ತಾರೆ, if you want to know India, study Vivekananda. That means Vivekananda is the essence of Indian history. Vivekananda is the essence of Indian heritage, but we never teach Vivekananda to our students. ಯಾವ ವ್ಯಕ್ತಿಯನ್ನು ನೋಡಿ ಹಾರ್ವರ್ಡ್ ವಿಶ್ವವಿದ್ಯಾಲಯದ professor, he is a, here is a monk who is more learned than all our American learned professors put together ಅಂತ ಹೇಳಿದ್ದು, that man is an irrelevant entity in our universities. ಎಷ್ಟು ಥ್ಯಾಂಕ್ಫುಲ್ ಆಗಿರ್ಬೇಕು ನಾವು ಬಿ ಆರ್ ಪಾಟೀಲ್ರಿಗೆ, ಎಷ್ಟು ಥ್ಯಾಂಕ್ಫುಲ್ ಆಗಿರ್ಬೇಕು ನಾವು ಎಚ್ ಕೆ ಪಾಟೀಲ್ರಿಗೆ ಅಂತ ಯೋಚನೆ ಮಾಡಿ.
ಯಾರೋ ಒಬ್ಬೊಬ್ರು Ambedkar knew what Vivekananda was. Ambedkar ಹೇಳ್ತಾರೆ, the greatest man India has produced in recent centuries, I quote and unquote, the greatest man India has produced in recent centuries is not Mahatma Gandhi but Swami Vivekananda. ಯಾರೂ ಇಲ್ಲಿ ಏನು ಹೇಳಿಲ್ಲ. ಇದು ಯಾವ ಪುಸ್ತಕದಲ್ಲಿದೆ? ಎಂ ಒ ಮೆಥಾಯ್, ಜವಾಹರ್ಲಾಲ್ ನೆಹರು ಪರ್ಸನಲ್ ಸೆಕ್ರೆಟರಿ ಆಗಿದ್ದವರು, ರೆಮಿನಿಸೆನ್ಸಸ್ ಆಫ್ ನೆಹರು ಏಜ್ ಅನ್ನೋ ಪುಸ್ತಕದಲ್ಲಿ ಪೇಜ್ ನಂಬರ್ ಇಪ್ಪತ್ತೊಂದರಲ್ಲಿ ಇದನ್ನು ಬರೀತಾರೆ. ನಾನು I am not belittling Mahatma Gandhi, ಅವರಿಬ್ಬರು ಒಂದೇ, ಅದಕ್ಕೋಸ್ಕರ ಪಕ್ಕದಲ್ಲಿ ಇಟ್ಟಿರ್ತಕ್ಕಂಥ. The greatest disciple of Vivekananda was Gandhi only. ಮೊನ್ನೆ ಎಚ್ ಕೆ ಪಾಟೀಲ್ ಹೇಳಿದ್ರು, after having gone through the works of Vivekananda, the love that I had my I had for my country increased thousand fold ಅಂತ ಗಾಂಧೀಜಿಯವರು ಹೇಳಿರ್ತಕ್ಕಂಥದ್ದು. ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಒಳಗಡೆ ಏನೆಲ್ಲ ಶಕ್ತಿಗಳು ಹುದುಗಿದೆ, ಅದನ್ನೆಲ್ಲ ನಾವೇನಾದ್ರೂ ಜಾಗೃತಗೊಳಿಸಿದ್ರೆ ಒಬ್ಬೊಬ್ಬರು ಕೂಡ ಏನು.